ನೀನು ಏನ್ ಆಗ್ಬೇಕಂತ ಇಲ್ಲ, ಮಕ್ಕಳಾಗಿ.
ಹೋರಾಟ ಸಮಿತಿ ಜಿಂದಾಬಾದ್, ಸಮಿತಿ ಜಿಂದಾಬಾದ್, ಹೆದ್ದಾರಿ ಹೋರಾಟ ಜಿಂದಾಬಾದ್, ಹೆದ್ದಾರಿ ಹೋರಾಟ ಜಿಂದಾಬಾದ್. ಸಮಸ್ಯೆಗಳ ಆಗರವಾದ ಸಂಚಾರ ದಟ್ಟಣೆ ಹಿಂಸೆ ತಪ್ಪಿಸಲು, ವಾಹನ ಸವಾರರ ಪ್ರಾಣ ಉಳಿಸಲು ಇನ್ನೆಷ್ಟು ವರ್ಷ ಆಗ್ತಾರೆ ಹೇಳಿ ಶಾಸಕರೇ? ಸುರತ್ಕಲ್ ನಂತೂರು ಹೆದ್ದಾರಿ ಇಂದು, ಸುರತ್ಕಲ್ ನಂತೂರು ಹೆದ್ದಾರಿ ಇಂದು ಮರಣದ ಹೆದ್ದಾರಿ ಆಗಿದೆ ನೋಡಿ. ರಸ್ತೆ ತುಂಬಾ ಹರಡಿಕೊಂಡ ಹೆದ್ದಾರಿ ಗುಂಡಿಗಳಿಗೆ ಉರುಳಿ ಬಿದ್ದು ಸತ್ತವರೆಷ್ಟು ಲೆಕ್ಕ ಇದೆಯಾ? ಕೈ ಕಾಲು ಮುರಿದವರೆಷ್ಟು? ಕೈ
ಸಿಂಗಲ್ ನಂಬರ್ ನಡೀತಾ ಇದೆ, ಜೂಜುಗಳು ನಡೀತಾ ಇದೆ. ಇದೆಲ್ಲಕ್ಕೂ ಕೂಡ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರ ಕುಮ್ಮಕ್ಕಿದೆ. ನಾವು ಯಾವುದೇ ಪ್ರತಿಭಟನೆಗಳನ್ನ ಇಡೀ ಕಮಿಷನರ್ ವ್ಯಾಪ್ತಿಯಲ್ಲಿ ರೇಷನ್ ಕಾರ್ಡ್ ಇದ್ದಿರ್ಬೋದು, ಕುಡಿಯುವ ನೀರು ಇದ್ದಿರ್ಬೋದು, ರಸ್ತೆ ಇರ್ಬೋದು, ಬೇರೆಲ್ಲೂ ಮಾಡುವಂಗಿಲ್ಲ. ಬಂದು ನಾವು ಮಿನಿ ವಿಧಾನಸೌಧದ ಮುಂದೆ ಮಾಡಬೇಕು ಅಂತ ಹೇಳಿದ್ದಾರೆ. ಈ ದಂಧೆಗಳನ್ನು ಕೂಡ ಅಲ್ಲೇ ಮಾಡಿಸ್ಲಿ. ಏನಿದೆ ಮಸಾಜ್ ಪಾರ್ಲರು, ಇಸ್ಪೀಟ್ ದಂಧೆ, ಅಕ್ರಮ ಮರಳು ದಂಧೆ, ಬೆಟ್ಟಿಂಗ್ ದಂಧೆ, ಇದೆಲ್ಲವನ್ನು ಕೂಡ ಒಂದೊಂದು ಟೆಂಟ್ ಹಾಕಿ ಕೊಡ್ಲಿ ಅವರು. ಇಲ್ಲಿ ಮಿನಿ ವಿಧಾನಸೌಧದ ಮುಂದೆ ಅದೇ ನಡೀಲಿ. ಏನಿದು ಮಂಗಳೂರಿನಲ್ಲಿ ಜನರ ಹೋರಾಟಗಳಿಗೆ ಏನು ಬೆಲೆ ಇಲ್ವಾ? ನಾವೇನು ತೀವ್ರವಾದಿ ಸಂಘಟನೆಗಳ? ನಮ್ಮನ್ನು ನೋಟಿಸ್ ಕೊಟ್ಟು ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮನೆಗೆ ಪೊಲೀಸ್ ಕಳಿಸಿದ್ದಾರೆ ಇವತ್ತು. ಏನು ನಾವು ಉಗ್ರಗಾಮಿಗಳ? ಟೋಲ್ ಗೇಟ್ನ ತೆರವುನಂತ ಹೋರಾಟವನ್ನು 6 ವರ್ಷಗಳ ಕಾಲ ನಡೆಸಿದ್ದೀವಿ. ಬಿಜೆಪಿ ಸರ್ಕಾರ ಇರುವಾಗಲೂ ಇಷ್ಟು ನಮ್ಮ ಮೇಲೆ ದಬ್ಬಾಳಿಕೆ ಆಗಿರಲಿಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಬಿಜೆಪಿ ನೀತಿಗಳನ್ನು ಇವರು ಜಾರಿಗೊಳಿಸ್ತಾ ಇದ್ದಾರೆ. MP MLAಗಳಿಗೆ ಬೇಜಾರಾಗುವಂತ ಯಾವುದೇ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಬಿಜೆಪಿ ಅವರಾದ್ರೆ ರಸ್ತೆ ತಡೆ ಮಾಡಿ ದಿನನಿತ್ಯ ಕಾರ್ಯಕ್ರಮಗಳನ್ನು ಅನುಮತಿ ಇಲ್ಲದೆ ಮಾಡಬಹುದು. ನಾವು ಜನಪರರು ಯಾವುದೋ ಜನರ ಬೇಡಿಕೆ ಇಟ್ಕೊಂಡು ಒಂದು ಸಾಂಕೇತಿಕ ಧರಣಿ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಗೆ ಅನುಮತಿ ಇಲ್ಲ ಅಂದ್ರೆ ಕಮಿಷನ್ ಮನೋಸ್ಥಿತಿಯನ್ನ, ಫ್ಯಾಸಿಸ್ಟ್ ಮನೋಭಾವವನ್ನು ನಾವು ಒಪ್ಪೋ ಪ್ರಶ್ನೆ ಇಲ್ಲ. ನಾವು ಮುಂದಿನ ಹೋರಾಟ ರೇಷನ್ ಕಾರ್ಡ್ ಇರಲಿ, ಕುಡಿಯುವ ನೀರು ಇರಲಿ, ರಸ್ತೆ ಹೊಂಡ ಇರಲಿ, ನಾವು ಕಮಿಷನರ್ ಕಚೇರಿಗೆ ಮರಳಿ ಹೋಗಿ ಅವರಿಗೆ ಮನವಿ ಕೊಡುವಂತ ಪ್ರತಿಭಟನೆಯನ್ನು ಮಾಡ್ತೀವಿ. ಮತ್ತು ಕಮಿಷನರ್ ಅನುಪಮ್ ಅಗರ್ವಾಲ್ ಅವರನ್ನ ಮಂಗಳೂರಿಂದ ವರ್ಗಾವಣೆ ಮಾಡಬೇಕು. ಕಮಿಷನರ್ ಅನುಪಮ್ ಅಗರ್ವಾಲ್ ಹಠಾವೋ ಚಳವಳಿಯನ್ನು ಕೂಡ ನಾವು ಹಮ್ಮಿಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕಮಿಷನರ್ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.
ಪೊಲೀಸ್ ಕೇಸಿಗೆ ಹೆದರೋದಿಲ್ಲ, ಪೊಲೀಸ್ ಲಾಠಿಗಳೇನೇ ಇರಲಿ, ಪೊಲೀಸ್ ಬೂಟುಗಳೇನೇ ಬರಲಿ, ಹೋರಾಟ ಎಂದು ನಿಲ್ಲದು ನೋಡಿ, ಹೋರಾಟ ಎಂದು ನಿಲ್ಲದು ನೋಡಿ.
ಇಂಕ್ಲಾಬ್ ಜಿಂದಾಬಾದ್, ಹೋರಾಟ ಸಮಿತಿ ಜಿಂದಾಬಾದ್, ಹೆದ್ದಾರಿ ಹೋರಾಟ ಜಿಂದಾಬಾದ್. ರಾಷ್ಟ್ರೀಯ ಹೆದ್ದಾರಿ ಅವಸ್ಥೆ ನೋಡಿ, ರಾಷ್ಟ್ರೀಯ ಹೆದ್ದಾರಿ ಅವಸ್ಥೆ ನೋಡಿ.
ರಾಷ್ಟ್ರೀಯ ಹೆದ್ದಾರಿ 66 ನಮ್ಮ ಸುರತ್ಕಲ್ನಿಂದ ನಂತೂರುವರೆಗಿನ, ಅದೇ ರೀತಿ ನಂತೂರಿನಿಂದ ಬೀಚ್ ರೋಡ್ವರೆಗಿನ ಈ ರಸ್ತೆಯ ಮಧ್ಯೆ, ನಂತೂರು ಮತ್ತು ಸುರತ್ಕಲ್ನ ಮಧ್ಯೆ ಸುಮಾರು 18 ಕಿಲೋಮೀಟರ್ನ ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಇದು ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು ಮತ್ತು ರಸ್ತೆ ಗುಂಡಿಗಳಿಂದಾಗಿ ಇವತ್ತು ವಾಹನ ಸಂಚಾರಕ್ಕೆ ಆಗದ ಒಂದು ಪರಿಸ್ಥಿತಿಯಲ್ಲಿದೆ. ವಾಹನದಲ್ಲಿ ಆ ಒಂದು ರಾಷ್ಟ್ರೀಯ ಹೆದ್ದಾರಿ ಅಂದರೆ ಬಹಳ ವೇಗವಾಗಿ ಹೋಗುವಂಥ ರಸ್ತೆ. ಆ ರಸ್ತೆದ ಮಧ್ಯದಲ್ಲಿ ಆಗಿರ್ತಕ್ಕಂಥ ಹೊಂಡಗಳಿಗೆ ಬಿದ್ದು ಪ್ರತಿನಿತ್ಯ ಕೂಡ ವಾಹನ ಸವಾರರು, ದ್ವಿಚಕ್ರ ವಾಹನ ಸವಾರರು ಪ್ರತಿನಿತ್ಯ ಕೂಡ ಸಾವಿಗೀಡಾಗುವಂಥದ್ದು ಮತ್ತು ಕೈಕಾಲು ಮುರಿದುಕೊಂಡು ನೋವು ಅನುಭವಿಸ್ತಕ್ಕಂಥ ಒಂದು ವಾತಾವರಣ ಇದೆ. ಇವತ್ತು ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಈ ರೀತಿಯ ನಿರ್ಲಕ್ಷ್ಯವನ್ನ ವಿರೋಧಿಸಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ನಂತೂರು ಸರ್ಕಲ್ ಏನಿದೆ, ಅದು ಮಂಗಳೂರು ನಗರಕ್ಕೆ ಒಂದು ಪ್ರಧಾನವಾದಂಥ ಒಂದು ದ್ವಾರ, ಮಂಗಳೂರು ನಗರಕ್ಕೆ ಸ್ವಾಗತ ಮಾಡ್ತಕ್ಕಂಥ ಒಂದು ಸರ್ಕಲ್. ಅಲ್ಲಿಯೇ ಪ್ರತಿನಿತ್ಯವೂ ಕೂಡ ವಾಹನ ದಟ್ಟಣೆ ಇವತ್ತು ಯಾವ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ಒಂದು ನಂತೂರು ಸರ್ಕಲ್ನ ದಾಟಬೇಕಾದ್ರೆ 30ರಿಂದ 45 ನಿಮಿಷ ಆ ಸರ್ಕಲ್ನಲ್ಲಿ ನಿಲ್ಬೇಕಾದಂಥ ಪರಿಸ್ಥಿತಿ. ಆ ಸಂಚಾರ ದಟ್ಟಣೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಮೇಲ್ಸೇತುವೆ ಮಾಡಬೇಕು ಅಂತ ಹೇಳಿ ಕಳೆದ 10 ವರ್ಷಗಳಿಂದ ಕೇಳ್ತಾ ಇದ್ರು ಕೂಡ ಇವತ್ತಿನವರೆಗೆ ಕೂಡ ಅಲ್ಲಿ ಕಾಮಗಾರಿಗಳು ಆಗ್ತಾ ಇಲ್ಲ. ಇನ್ನೊಂದು, ನಮ್ಮ ಸುರತ್ಕಲ್ನ ಹೋಗುವಂತ ಸಂದರ್ಭದಲ್ಲಿ ಕೂಳೂರು ನದಿಯ ಮೇಲೆ ಹಾಕಿರ್ತಕ್ಕಂಥ ಸೇತುವೆ, ಆ ಕಮಾನು ಸೇತುವೆ ಬಹಳ ಹಳೆಯ ಕಾಲದ್ದು, ಅದು ಇವತ್ತು ಕುಸಿಯುವ ಭೀತಿಯಲ್ಲಿದೆ. ಆ ಒಂದು ಸೇತುವೆ ಮೇಲೆ ಸಂಚಾರ ಮಾಡಬಾರದು ಅಂತ ಹೇಳಿ ಒಂದು 5-6 ವರ್ಷದ ಹಿಂದೆ ಇಲ್ಲಿನ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ನೀಡಿದ್ರು. ಅದು ಕುಸಿಯುವ ಭೀತಿಯಲ್ಲಿದೆ, ಅಪಾಯಕಾರಿ ಸ್ಥಿತಿಯಲ್ಲಿದೆ. ಅದೇ ಹೆದ್ದಾರಿ ಸೇತುವೆ ಮೇಲೆ ಇವತ್ತು ಜನ ಸಂಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಆ ಸೇತುವೆ ನಿರ್ಮಾಣ ಕಾಮಗಾರಿಯನ್ನು ಆರಂಭ ಮಾಡಿ 4ರಿಂದ 5 ವರ್ಷ ಕಳೆದರೂ ಕೂಡ ಇವತ್ತು ಕೂಡ 50% ಕಾಮಗಾರಿ ಅದು ಪೂರ್ಣ ಆಗಿಲ್ಲ. ಇವತ್ತು ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಪ್ರತಿನಿತ್ಯ ಸಂಭವಿಸ್ತಕ್ಕಂಥ ಆ ಒಂದು ರಸ್ತೆ ಅಪಘಾತಗಳನ್ನ ಇವತ್ತು ನಿಲ್ಬೇಕಾದ್ರೆ ಇವತ್ತು ಇಲ್ಲಿನ ಸಂಸದರು, ಇಲ್ಲಿನ ಶಾಸಕರು ನೀವು ಮಾತಾಡಬೇಕು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ತಪ್ಪಿನಿಂದಾಗಿ ಗುಂಡಿ ತಪ್ಪಿಸುವ ಗಡಿಬಿಡಿಯಲ್ಲಿ ಅದೆಷ್ಟೋ ಯುವಕರು ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಈ ರಸ್ತೆ ಗುಂಡಿಯಿಂದಾಗಿ ಅಪಘಾತ ಸಂಭವಿಸಿದರೆ ಒಂದೇ ಒಂದು ಪೊಲೀಸ್ ಕೇಸುಗಳು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರ ಮೇಲೆ ಆಗುವುದಿಲ್ಲ. ಬದಲಾಗಿ ವಾಹನ ಸಂಚಾರ ಮಾಡ್ತಕ್ಕಂಥವರ ಮೇಲೆ ಕೇಸುಗಳು ದಾಖಲಾಗ್ತದೆ. ಇವತ್ತೊಂದು ಜನಪರವಾದಂತಹ ಹೋರಾಟ ಮಾಡಬೇಕಾದ್ರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಈ ಒಂದು ನಿರ್ಲಕ್ಷ್ಯತನ, ಈ ರಾಷ್ಟ್ರೀಯ ಹೆದ್ದಾರಿಯ ಈ ಒಂದು ಸಮಸ್ಯೆಯ ಗಂಭೀರತೆ ಇದ್ರೂ ಕೂಡ ನಾವು ಜನಪರವಾದ ಈ ಒಂದು ಹೋರಾಟ ಮಾಡಬೇಕಾದ್ರೆ ಒಂದು ವಾರ 10 ದಿನದ ಹಿಂದೆ ಪೊಲೀಸರ ಅನುಮತಿಯನ್ನು ಕೇಳಿದ್ರು ಕೂಡ ಕೊನೆ ಕ್ಷಣದಲ್ಲಿ ಅನುಮತಿಯನ್ನು ನಿರಾಕರಣೆ ಮಾಡ್ತಾರೆ.
ಮಾಡಬೇಕಾದ್ರೆ ಇವತ್ತು ಅನುಮತಿಯನ್ನು ನಿರಾಕರಿಸಿ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡ್ತಾರೆ. ಇವತ್ತು ನಾವು ಶಾಂತಿಯುತವಾಗಿ ರಸ್ತೆಯನ್ನು ತಡೆಯನ್ನು ಮಾಡದೆ, ಹೆದ್ದಾರಿ ತಡೆಯನ್ನು ಮಾಡದೆ ಶಾಂತಿಯುತವಾಗಿ ಧರಣಿ ಮಾಡಬೇಕಾದ್ರೂ ಕೂಡ ಪೊಲೀಸರು ಅನುಮತಿ ನಿರಾಕರಣೆ ಮಾಡ್ತಾ ಇರುವಂಥದ್ದು ಇದು ಒಪ್ತಕ್ಕಂಥದ್ದಲ್ಲ. ಜನಪರವಾದ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಶ್ನೆ ಎದುರಾದರೆ ನಾವು ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಮುಂದೋಗ್ತೀವಿ. ಇವತ್ತು ಹೋರಾಟಗಾರರಿಗೆ ಪೊಲೀಸರ ಕೇಸುಗಳು ಅಥವಾ ಪೊಲೀಸರ ಯಾವುದೇ ರೀತಿಯ ಕ್ರಮಗಳು ಇವತ್ತು ಜನಪರವಾದಂಥ ಸಮಸ್ಯೆಗಳ ಮುಂದೆ ಯಾವುದೂ ಅಲ್ಲ. ಜನಪರ ಜನರಿಗಾಗಿ, ಜನರ ಆ ಬೇಡಿಕೆಗಾಗಿ ನಾವು ಹೋರಾಟ ಮಾಡುವಂಥದ್ದು. ಪೊಲೀಸರ ಈ ರೀತಿಯ ಒಂದು ಅನುಮತಿ ನಿರಾಕರಣೆಯ ಏನು ಮಾಡಿದ್ದೀರಿ, ಇದು ಒಪ್ತಕ್ಕಂಥದ್ದಲ್ಲ. ರಾಜ್ಯ ಸರ್ಕಾರ ಕೂಡಲೇ ಈ ರೀತಿಯಾಗಿ ಜನಪರ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಪೊಲೀಸ್ ಕ್ರಮದ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ.